ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಅಕ್ಕಿ ರೊಟ್ಟಿ ಮಾಡೋಣ ಅಂದ್ಬಿಟ್ಟು 2 ಬಟ್ಲಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಇವಾಗ ಅಕ್ಕಿ ಹಸಿಟ್ಟಿಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಇವಾಗ ಈರುಳ್ಳಿ ತುರಿದಿಟ್ಕೊಂಡಿದ್ದೀನಿ, ಈರುಳ್ಳಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪು, ಸ್ವಲ್ಪ ಒಂದೇ ಒಂದು ಕ್ಯಾರೆಟು ಚೆನ್ನಾಗಿ ತುರ್ಕೊಂಡಿದ್ದೀನಿ ಸಣ್ಣಕ್ಕೆ. ಹಾಗೆ ಹಸಿಮೆಣ್ಸಿನ್ಕಾಯಿನೂ ಹಾಕ್ತಾಯಿದ್ದೀನಿ. ಒಂದು 5-6 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ 2 ಬಟ್ಲಿಗೆ. ಮತ್ತು ಸಬ್ಬಕ್ಕಿ ಸೊಪ್ಪು ಸಣ್ಣ ಕಚ್ಚಿಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸಬ್ಬಕ್ಕಿ ಸೊಪ್ಪು ಹಾಕ್ಕೊಂಡಿದ ತಕ್ಷಣ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ ನಾನು. ಈ ಥರ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ನಾನು ಒಂದು ತಪ್ಪಲೆಯಲ್ಲಿ ಬಿಸಿನೀರು ಕಾಯಿಸಿಕೊಂಡಿದ್ದೀನಿ. ಆ ಬಿಸಿನೀರನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಹಸಿಟ್ಟು ಥರ, ತುಂಬ ತೆಳ್ಳೇನೂ ಬೇಡ, ತುಂಬ ಗಟ್ಟಿನೂ ಬೇಡ, ಮೀಡಿಯಮಾಗಿ ಕಲಿಸ್ಕೋಬೇಕು. ಆವಾಗಲೇ ರೊಟ್ಟಿ ಸಾಫ್ಟಾಗಿ ಬರೋದು. ಬಿಸಿನೀರು ಹಾಕ್ತಾ ಇರೋದ್ರಿಂದ ಸ್ವಲ್ಪ ಸಾಫ್ಟಾಗಿ ಬರುತ್ತೆ. ಇನ್ನೊಂಚೂರು ಉಪ್ಪು ಹಾಕ್ತಾಯಿದ್ದೀನಿ ನಾನು. ಇವಾಗ ಬಿಸಿನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಳ್ರಿ, ಇಲ್ಲಾಂದರೆ ತುಂಬ ತೆಳ್ಳೆ ಆಗ್ಬಿಡುತ್ತೆ ಜಾಸ್ತಿ ಒಂದೇ ಸರಿ ನೀರು ಹಾಕ್ಕೊಂಡ್ರೆ. ತುಂಬ ಬಿಸಿ ನೀರು ಬೇಡ, ಬೆಚ್ಚಗೆ ಸಾಕು. ನೋಡಿ, ಈ ಥರ ಚೆನ್ನಾಗಿ ಚಪಾತಿ ಹಸಿಟ್ಟು ಥರ ಕಲಸಿಟ್ಕೊಂಡಿದ್ದೀನಿ. ಒಂದು 5 ನಿಮಿಷ ಚೆನ್ನಾಗಿ ಕಲಿಸ್ಬಿಟ್ಟು ಒಂದು 5 ನಿಮಿಷ ಮುಚ್ಚಿಕ್ಬಿಡೋಣ. ಇವಾಗ ಹೆಂಚ್ ಮೇಲೆ ನಾನು ತಟ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಎಣ್ಣೆ ಸವರ್ಕೊಂಡು ಸವರ್ಕೊಂಡು ತೆಳ್ಳಗೆ ಹೆಂಚ್ ಮೇಲೆ ತಟ್ಕೊಡ್ರಿ. ನೋಡಿರಿ, ಈ ಥರ ತೆಳ್ಳಗೆ ತಟ್ಕೊಂಡು ಉರಿ ಕಮ್ಮಿ ಇಟ್ಕೊಂಡು ತಟ್ಕೊಡ್ರಿ. ನಿಮಗೆ ಕಮ್ಮಿ ಇಟ್ಕೊಂಡು ತಟ್ಕೊಳಕ್ಕಾಗಿಲ್ಲ ಅಂತಂದರೆ ಸ್ಟವ್ ಆಫ್ ಮಾಡಿಬಿಟ್ಟೆ ಫಸ್ಟ್ ಹೆಂಚ್ ಮೇಲೆ ಚೆನ್ನಾಗಿ ತಟ್ಕೊಂಡು ಆಮೇಲೆ ಆನ್ ಮಾಡ್ಕೊಳ್ರಿ ಸ್ಟೌವು. ನೋಡಿ, ಇಷ್ಟು ತೆಳ್ಳಗೆ ನಾನು ತಟ್ಟಿದ್ದೀನಿ. ಇವಾಗ ಸೆಂಟ್ರಲ್ಲಿ ಸ್ವಲ್ಪ ಸ್ವಲ್ಪನೇ ಈ ಥರ ಹೋಲ್ ಮಾಡಿಕೊಂಡು ಎಣ್ಣೆ ಹಾಕ್ಕೊಳ್ಳೋದಕ್ಕೆ. ಆವಾಗಲೇ ಎಣ್ಣೆ ಎಲ್ಲ ಕೆಳಗಡೆ ಎಲ್ಲ ಚೆನ್ನಾಗಿ ಬೇಯೋದು. ನೋಡಿ, ಇವಾಗ 2 ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕರುಮ್ ಕರುಮ್ ಅಂತ ಬೇಯಿಸ್ರಿ, ಆವಾಗಲೇ ರೊಟ್ಟಿ ಟೇಸ್ಟ್ ಬರೋದು. ಸ್ವಲ್ಪ ಬೇಯೋಕ್ಕೆ ಟೈಮ್ ಆಗುತ್ತೆ. ಇನ್ನೂ ತೆಳ್ಳೇನು ಮಾಡ್ಬೋದು, ನಾನು ಸಾಕು ಇಷ್ಟು ಮಾಡಿರೋದು. ನೋಡಿ, ಹಿಂದೆಲ್ಲ ಎಷ್ಟು ಬ್ರೌನ್ ಕಲರ್ ಬಂದೈತಿ. ಬ್ರೌನ್ ಕಲರ್ ಬರೋಗಂಟ ಚೆನ್ನಾಗಿ ಬೇಯಿಸ್ರಿ. ಸಬ್ಬಕ್ಕಿ ಹಾಕಿರೋದ್ರಿಂದ ತುಂಬ ಟೇಸ್ಟ್ ಇರುತ್ತೆ ರೊಟ್ಟಿ.
ನೋಡಿ ಇವಾಗ ರೊಟ್ಟಿ ಇವಾಗ ಆಗೈತಿ. ಇದು ತಿರುವಾಕಣ ತಿರ್ಗಾ ಚೆನ್ನಾಗಿ ಬೆಂದೈತೆ ರೊಟ್ಟಿ. ಇವಾಗ ನೋಡಿ, ಇವಾಗ ಇನ್ನೊಂದು ರೊಟ್ಟಿ ಹಾಕ್ತಾಯಿದ್ದೀನಿ. ಅದನ್ನು ಚೆನ್ನಾಗಿ ಎರಡು ಕಡೆನೂ ಚೆನ್ನಾಗಿ ಬೇಯಿಸ್ಕೊಡ್ರಿ. ಇದೇ ಥರ ನೀವೊಂದ್ಸರಿ ಮನೇಲಿ ಟ್ರೈ ಮಾಡಿ ನೋಡಿ. ನೀವೊಂದ್ಸರಿ ಮನೇಲಿ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.